ಆತ್ಮೀಯರೇ, ತಮ್ಮೆಲ್ಲರೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ವಿಲೇಜ್ ಅಕೌಂಟೆಂಟ್ ಆಫೀಸರ್ಗೆ ಸಂಬಂಧಪಟ್ಟಂತ ತಾವೆಲ್ಲರೂ ಕೂಡ ನೋಟಿಫಿಕೇಶನ್ ಅನ್ನು ನೋಡಿದ್ರಿ, ಅಪ್ಲಿಕೇಶನ್ ಕೂಡ ಹಾಕಿದ್ರಿ, ಎಕ್ಸಾಮ್ ಅನ್ನು ಕೂಡ ಬರೆದ್ರಿ, ಕೀ ಉತ್ತರಗಳಿಗಾಗಿ ಕಾದ್ರಿ, ಕೀ ಉತ್ತರನ್ನು ಕೂಡ ಬಿಡುಗಡೆ ಮಾಡಲಾಯಿತು. ಅದಾದ ನಂತರವಾಗಿ ಆಕ್ಷೇಪಣೆಗಳಿಗಾಗಿ ಮತ್ತಷ್ಟು ಆಕ್ಷೇಪಣೆಗಳಿಗೆ ಸಂಬಂಧಪಟ್ಟಂತೆಯೂ ಕೂಡ ನೀವು ಅರ್ಜಿಗಳನ್ನು ಹಾಕಿದ್ರಿ. ಅದೆಲ್ಲದೂ ಕೂಡ ಆದ ನಂತರವಾಗಿ ಅಂಕಪಟ್ಟಿಗಳಿಗಾಗಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ. ಅಂಕಪಟ್ಟಿನೂ ಕೂಡ ಬಿಡುಗಡೆ ಮಾಡಲಾಯಿತು. ಅಂತಿಮ ಅಂಕಪಟ್ಟಿನೂ ಕೂಡ ಈಗ ಬಿಡುಗಡೆ ಮಾಡಲಾಗಿದೆ. ಇದಾದ ನಂತರ ಏನ್ ಮಾಡ್ತಾರೆ ಅಂದ್ರೆ ಮುಂದಿನ ಪ್ರೊಸೆಸ್ ಏನು ಅನ್ನುವಂಥ ಒಂದು ಪ್ರಶ್ನೆನ ಬಹಳಷ್ಟು ಜನ ಕಾಮೆಂಟ್ ಅಲ್ಲಿ ಕೇಳಿದ್ರೆ, ಕಾಮೆಂಟ್ಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸಬೇಕನ್ನುವಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಈ ವಿಡಿಯೋ ಆಗಿರ್ತದೆ. ಇದು RADAR TV, ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಆದ್ಮೇಲೆ ಈಗ ನೋಡಿ, ಈ ಒಂದು ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ಏನು ಅಂತಿಮ ಅಂಕಪಟ್ಟಿ ಬಿಡುಗಡೆ ಆಗಿದೆ. ಅಂತಿಮ ಅಂಕಪಟ್ಟಿ ಮಾತ್ರ, ಇದು ಅರ್ಹ ಪಟ್ಟಿ ಅಲ್ಲ, ಅಂಕಪಟ್ಟಿ ಮಾತ್ರ ಇದಾಗಿದೆ. ಯಾರು ಎಷ್ಟು ಅಂಕಗಳನ್ನ ಪಡೆದುಕೊಂಡಿದ್ದೀರೋ ಅವ್ರ ಲಿಸ್ಟ್ ಅನ್ನ ಬಿಡುಗಡೆ ಮಾಡಲಾಗಿದೆ. ಈಗ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನ ಮುಂದೆ ಬಿಡುಗಡೆ ಮಾಡಲಾಗ್ತದೆ. ಯಾರೆಲ್ಲರೂ ಕೂಡ ಈ ಪರೀಕ್ಷೆಯಲ್ಲಿ ಬರೆದು ಬಿಟ್ಟು ಹುದ್ದೆಗೆ ಆಯ್ಕೆ ಆಗಿದ್ದೀರೋ, ಆಯ್ಕೆ ಆಗ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಹೆಚ್ಚಿನ ಅಂಕಗಳನ್ನು ಪಡ್ಕೊಂಡಿದ್ದೀರೋ ಅದು ಅರ್ಹ ಅಭ್ಯರ್ಥಿಗಳ ಪಟ್ಟಿ ಅಂತೇಳಿ ಆ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡ್ತಾರೆ. ಜೊತೆ ಜೊತೆಗೆ ಏನ್ ಮಾಡ್ತಾರೆ ಅಂತಂದ್ರೆ ಅರ್ಹ ಅಭ್ಯರ್ಥಿಗಳ ನಂತರದಲ್ಲಿ ಪಟ್ಟಿಯನ್ನು ಬಿಡುಗಡೆ ಮಾಡಿದ ನಂತರದ ದಿನಮಾನಗಳಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಮತ್ತೊಂದು ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಯಾವುದಪ್ಪ ಅಂದ್ರೆ ಸೆಲೆಕ್ಷನ್ ಲಿಸ್ಟ್, ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗ್ತದೆ. ಈ ಆಯ್ಕೆ ಪಟ್ಟಿ ಒಳಗಡೆಗೆ ಯಾರೆಲ್ಲರ ಹೆಸರು ಇರುತ್ತದೋ ಅವರೆಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಏನ್ ಮಾಡ್ತಾರೆ, ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗಾಗಿ ಕರೀತಾರೆ. ಹಾಗಾಗಿ ಏನ್ ಡಾಕ್ಯುಮೆಂಟ್ ವೆರಿಫಿಕೇಶನ್ಗಾಗಿ ನಿಮ್ಮನ್ನ ಕರೀತಾರಲ್ಲ, ಆ ಡಾಕ್ಯುಮೆಂಟೇಶನ್ ವೆರಿಫಿಕೇಶನ್ಗಾಗಿ ಇರ್ತಕ್ಕಂಥ ಪಟ್ಟಿ ಒಳಗಡೆಗೆ ಯಾರೆಲ್ಲರ ಹೆಸರು ಇರ್ತದೋ, ನೀವು ಅಪ್ಲಿಕೇಶನ್ ಆಗುವಂತ ಸಂದರ್ಭದಲ್ಲಿ ನಿಮಗೆ ಏನೇನು ಎಲಿಜಿಬಿಲಿಟಿಗಳು ಇದಾವೆ ಅಂತ ಹೇಳ್ಬಿಟ್ಟು ನೀವು ಅಲ್ಲಿ ತೋರಿಸಿದ್ರು ಆ ಎಲ್ಲ ದಾಖಲಾತಿಗಳನ್ನು ನಿಮ್ಮ ಹತ್ರ ಇಟ್ಕೊಳ್ಬೇಕಾಗತ್ತೆ. ಕೇವಲ ಜೆರಾಕ್ಸ್ ಅಲ್ಲ, ಒರಿಜಿನಲ್ ದಾಖಲಾತಿಗಳನ್ನು ಇಟ್ಕೊಳ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿ ಏನೇನಿತ್ತು ಅದೆಲ್ಲದೂ ಕೂಡ, ಈಗ S L C marks card ಆಗಿರ್ಬೋದು, P U C marks card ಆಗಿರ್ಬೋದು, ಈ ಸಿಂಧುತ್ವ ಇದೆಲ್ಲದೂ ಕೂಡ, ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು, ನೀವೇನೇನು ಹೇಳಿದ್ರಲ್ಲ ಅದೆಲ್ಲದೂ ಕೂಡ ನಿಮ್ಮ ಹತ್ರ ನೀವು ರೆಡಿ ಇಟ್ಕೊಳ್ಬೇಕಾಗ್ತದೆ. ಮುಂದೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗಾಗಿ ಕರೀತಾರೆ. ಅದು ಕೆಲವೇ ಕೆಲವು ತಿಂಗಳುಗಳಲ್ಲಿ ಆಗುತ್ತೆ ಅನ್ನುವಂಥ ಒಂದು ಕೂಗು ಕೇಳಿ ಬರ್ತಾ ಇದೆ. ಇನ್ನೊಂದು ಒಂದು ಮಂತ್ ಒಳಗಡೆ ಆಗ್ಬೋದು ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಅಧಿಕೃತವಾಗಿ ಸರ್ಕಾರವಾಗಲಿ ಅಥವಾ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರಾಗಲಿ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನು ಒದಗಿಸಿಲ್ಲ, ಕಾದು ನೋಡಬೇಕಾಗಿದೆ. ಆದ್ರೆ ಮುಂದಿನ ಪ್ರೊಸೆಸ್ ಏನಪ್ಪಾ ಅಂದ್ರೆ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗ್ತದೆ. ಅರ್ಹ ಅಭ್ಯರ್ಥಿಗಳ ಪಟ್ಟಿ ಒಳಗಡೆ ಯಾರೆಲ್ಲರ ಹೆಸರುಗಳಿರ್ತದೋ ಅವರನ್ನ ಮುಂದೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗಾಗಿ ಕರೀತಾರೆ. ಇಲ್ಲಿ ಮತ್ತೊಂದು ಪ್ರಶ್ನೆ ಸಂಭವಿಸುತ್ತೆ, ಏನು ಅಂತಂದ್ರೆ ಒನ್ ಇಷ್ಟು ಒನ್, ಒನ್ ಇಷ್ಟು ತ್ರೀ, ಒನ್ ಇಷ್ಟು ಫೈವ್ ಅಂತ ಹೇಳ್ಬಿಟ್ಟು.
ಇದಕ್ಕೆ ಸಂಬಂಧಪಟ್ಟಂತ ನೋಟಿಫಿಕೇಶನ್ ಅಲ್ಲಿ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ. ಆದ್ದರಿಂದ ಆಲ್ಮೋಸ್ಟ್ ಒನ್ ಇಷ್ಟು ಒನ್ ಕರೀತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಒನ್ ಇಷ್ಟು ತ್ರೀ ಇದ್ರೂ ಕೂಡ ಒನ್ ಇಷ್ಟು ತ್ರೀ ಇದ್ರೂ ಕೂಡ ಅಲ್ಲಿ ಒಬ್ಬರೇ ಆಯ್ಕೆ ಆಗ್ಬೇಕಾಗಿರೋದ್ರಿಂದ ಡಾಕ್ಯುಮೆಂಟೇಶನ್ ಎಲ್ಲರೂ ಕೂಡ ಕರೆಕ್ಟ್ ಆಗಿರ್ತದೆ. ಹ್ಮ್ ಹೌದು, ಯಾರು ಕೂಡ ಫೇಕ್ ಆಗಿ ಎಕ್ಸಾಮ್ ಅನ್ನ ಬರೀಲಿಕ್ಕೆ ಸಾಧ್ಯ ಇಲ್ಲ. ಎಕ್ಸಾಮ್ ಹಾಲ್ ಒಳಗಡೆ ಏನನ್ನ ನಡೆದಿರ್ಬೋದು, ಆದ್ರೆ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಅಂದ್ರೆ ದ್ವಿತೀಯ ಪಿ ಯು ಸಿ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಏನಿದಾರಲ್ಲ ಅದ್ರಲ್ಲಿ ಡಾಕ್ಯು ಏನು ಡಾಕ್ಯುಮೆಂಟೇಶನ್ ಅಲ್ಲಿ ಯಾವುದೇ ಫೇಕ್ಗಳು ಇರೋದಿಲ್ಲ. ಹಾಗಾಗಿ ನೋಡೋಣ. ಈಗ ನಾವು ಮಾಡಬೇಕಾಗಿರೋಂಥದ್ದು ಏನಪ್ಪಾ ಅಂತಂದ್ರೆ, ಈಗ ನಿಮ್ಮ ಡಿಸ್ಟಿಕ್ ಒಳಗಡೆಗೆ ನಿಮ್ಮ ಕೆಟಗರಿ ಯಾವುದು ಅಂತ ಹೇಳ್ಬಿಟ್ಟು ಅಂಕಪಟ್ಟಿ, ಅಂತಿಮ ಅಂಕಪಟ್ಟಿ ಒಳಗಡೆಗೆ ಪ್ರಕಟ ಮಾಡಿಲ್ಲ. ಒಂದ್ ವೇಳೆ ಅಂತಿಮ ಅಂಕಪಟ್ಟಿ ಒಳಗಡೆಗೆ ನಿಮ್ಮ ನಿಮ್ಮ ಅಂಕಗಳ ಜೊತೆ ಜೊತೆಗೆ ನಿಮ್ಮ ಕೆಟಗರಿನೂ ಕೂಡ ಏನಾದರೂ ಡಿಸ್ಪ್ಲೇ ಮಾಡಿದ್ರೆ, ನನ್ನ ಕೆಟಗರಿ ಒಳಗೆ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಹಂತಕ್ಕೆ ನಾವು ತೀರ್ಮಾನ ತಗೊಳ್ಬಹುದಾಗಿದೆ. ಉದಾಹರಣೆ, ನಂದು ಕೆಟಗರಿ ಒನ್ ಅಂತ ಹೇಳಿದ್ರೆ ಕೆಟಗರಿ ಒನ್ ಅಲ್ಲಿ ಎಷ್ಟು ಜನ ಇದ್ದಾರೆ ನೋಡೋಣ ನನ್ನ ನನ್ನ ಡಿಸ್ಟಿಕ್ ಅಲ್ಲಿ ಅಂತ ಹೇಳ್ಬಿಟ್ಟು ಕೆಟಗರಿ ಒನ್ ಅನ್ನ ಎಲ್ಲ ಹುಡುಕ್ತಾ ಇದ್ವಿ. ಆ ಹುಡುಕಿ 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 ತೆಗೆದ್ಬಿಟ್ಟು ಒಂದ್ ಕಡೆಗೆ ಬರ್ಕೊಂಡ್ಬಿಟ್ಟು ಇದರಲ್ಲಿ ನಾನು ನೂರ ಇಪ್ಪತ್ತು ಅಂಕಗಳನ್ನ ಪಡ್ಕೊಂಡಿದ್ದೀನಿ, ನನಗಿಂತ ಹೆಚ್ಚಿನ ಅಂಕಗಳನ್ನ ಯಾರು ಪಡ್ಕೊಂಡಿದ್ದಾರಾ ಅಂತ ನೋಡ್ತಾ ಇದ್ವಿ. ಆದ್ರೆ ನಾನು ಹತ್ತು ಹದಿನೈದನೇ ಸ್ಥಾನ ಇತ್ತು ಅಂದ್ರೆ ಮರ್ತ್ಕೊಂಡ್ಬಿಡುವಂಥದ್ದು ಆಗೋದಿಲ್ಲ ಅಲ್ವಾ? ನಾನೇ ಟಾಪ್ ಒನ್ ಇದ್ದೀನಿ, ಒಂದು ಐದರಲ್ಲಿ ಇದ್ದೀನಿ ಅಂತಂದ್ರೆ ಏನೋ ಒಂದು ಹಂತದವರೆಗೆ ನಿರೀಕ್ಷೆಗಳನ್ನು ನಾವು ಇಟ್ಕೊಳ್ಬಹುದಾಗಿತ್ತು. ಆದ್ರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಇದಕ್ಕೆ ಒಂದು ಆಸ್ಪದ ಕೊಟ್ಟಿಲ್ಲ ನಮಗೆ. ಆಸ್ಪದ ಕೊಟ್ಟಿಲ್ಲ ಅಂತಂದ್ರೆ ಅಲ್ಲಿ ನಮಗೆ ಕೆಟಗರಿಯನ್ನು ಡಿಸ್ಪ್ಲೇ ಮಾಡಿಲ್ಲ, ಆದ್ದರಿಂದ ಸ್ವಲ್ಪ ಕಷ್ಟ ಸಾಧ್ಯವಾಗುತ್ತೆ. ಒಟ್ಟಾರೆ ಆತ್ಮೀಯರೇ ಏನೂ ಇಲ್ಲ, ಇಷ್ಟನೇ. ಮುಂದಿನ ದಿನಮಾನಗಳಲ್ಲಿ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗ್ತದೆ. ಡಾಕ್ಯುಮೆಂಟೇಶನ್ ವೆರಿಫಿಕೇಶನ್ಗಾಗಿ ಕರೆಯಲಾಗ್ತದೆ. ಡಾಕ್ಯುಮೆಂಟೇಶನ್ ವೆರಿಫಿಕೇಶನ್ ಸಂದರ್ಭದಲ್ಲಿ ಯಾವೆಲ್ಲ ದಾಖಲಾತಿಗಳನ್ನ ನೀವು ಅಲ್ಲಿ ಕೊಂಡೊಯ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಆ ಮುಂದಿನ ದಿನಮಾನಗಳಲ್ಲಿ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತೆ ಯಾವುದೇ ಅಪ್ಡೇಟ್ಗಳು ಬಂದಂದ್ರೂ ಕೂಡ ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತ ಕಾರ್ಯವನ್ನ ಮುಂದಿನ ದಿನಮಾನದ ವಿಡಿಯೋಗಳಲ್ಲಿ ನಾನು ಮಾಡ್ತಾ ಇದ್ದೀನಿ. ಏನಾದರೂ ಡೌಟ್ಗಳಿತ್ತಂದ್ರೆ, ಸಂದೇಹಗಳಿತ್ತಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನೀವು ದಯವಿಟ್ಟು ಕಮೆಂಟ್ ಮಾಡಿ. ಆ ಪ್ರಶ್ನೆಗಳಿಗೆ ಉತ್ತರಿಸುವಂತ ಪ್ರಯತ್ನವನ್ನ ನನ್ನ ಒಂದು ನಾಲೆಡ್ಜ್ ಲಿಮಿಟ್ ಒಳಗಡೆಗೆ ಮಾಡ್ತೀನಿ. ಗೊತ್ತಿಲ್ಲ ಅಂತ ಹೇಳಿದ್ರೆ ಸಂಬಂಧಪಟ್ಟಂತಹ ಜನರೊಂದಿಗೆ ಮಾತನಾಡ್ಬಿಟ್ಟು, ಅಭ್ಯ ಅಭ್ಯರ್ಥಿಗಳೊಂದಿಗೆ ಮಾತಾಡಿಬಿಟ್ಟು ಮುಂದಿನ ನಿಮ್ಮ ಕಾಮೆಂಟ್ಗಳಿಗೆ ಉತ್ತರಿಸುವಂತ ಪ್ರಶ್ನೆ ಉತ್ತರಿಸುವಂತ ಒಂದು ಪ್ರಕ್ರಿಯೆಯನ್ನ ಮುಂದುವರಿಸ್ತಾ ಇದ್ದೇನೆ. Thank you, have a nice day.